Welcome to our channel. ಇವತ್ತಿನ ರೆಸಿಪಿ Shenga holige ಅಥವಾ ಕಡಲೆಕಾಯಿ ಹೋಳಿಗೆ ಮಾಡುವ ವಿಧಾನವನ್ನು ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಶೇಂಗಾ ಬೀಜ 2 ಕಪ್ಪಷ್ಟು ತಗೊಂಡಿದ್ದೇನೆ. ನಂತರ ಇದನ್ನು ಹುರಿದು ಮೇಲಿನ ಸೊಪ್ಪೆ ತೆಗೆದು ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ತೀನಿ ರೀ. ನಂತರ 1 ಕಪ್ ಆಗುವಷ್ಟು ಬಿಳಿ ಎಳ್ಳನ್ನು ತಗೊಂಡು ಹುರಿದು ಮಿಕ್ಸರ್ಗೆ ಹಾಕ್ಕೊಂಡಿದ್ದೀನಿ ರೀ. ಹಾಗೆ ಬೆಲ್ಲ ಕೂಡ 1 ಕಪ್ ತಗೊಂಡು ಮಿಕ್ಸರ್ಗೆ ಹಾಕ್ಕೊಳ್ತೀನಿ ರೀ. ತುಂಬ ಸಣ್ಣಗೆ ರುಬ್ಬಬಾರದ್ರಿ, ತರಿ ತರಿಯಾಗಿ ರುಬ್ಕೊಳ್ಬೇಕ್ರಿ. ನೋಡ್ರಿ ಎಷ್ಟು ಚಂದ ಬಂದೈತ್ರಿ. ಈ ರೀತಿಯಲ್ಲಿ ತರಿ ತರಿಯಾಗಿ ರುಬ್ಕೊಳ್ರಿ. ನಂತರ ರುಬ್ಬಿದ ಮಿಶ್ರಣ ಒಂದು ಪಾತ್ರೆಯೊಳಗೆ ಹಾಕ್ಕೊಳ್ತೀನಿ ರೀ. ಈ ಕಡೆಗೆ ಅರ್ಧ ಕಪ್ ಬಿಸಿನೀರು ಕಾಯಿಸ್ಕೊಂಡಿನಿ ರೀ. ನೋಡ್ರಿ, ಬಿಸಿನೀರನ್ನು ಇದಕ್ಕೆ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ತೀನಿ ರೀ. ನೋಡ್ರಿ, ಈ ರೀತಿಯಲ್ಲಿ ಕಲಸ್ಕೊಂಡು ನಂತರ ಉಂಡೆಗಳನ್ನು ಮಾಡ್ಕೊಳ್ಬೇಕ್ರಿ. ನಿಮಗೆ ಹೋಳಿಗೆ ಯಾವ ಸೈಜ್ನಲ್ಲಿ ಬೇಕು ಆ ಸೈಜಿಗೆ ಉಂಡೆಗಳನ್ನು ಮಾಡ್ಕೊಳ್ರಿ. ಹಾಗೆ ಮೊದಲಿಗೆ ನಾನು ಗೋಧಿ ಹಿಟ್ಟನ್ನು ತಗೊಂಡು ಈ ಥರ ಲಟ್ಟಿಸ್ಕೊಂಡು ಉಂಡೆನ ಗೋಧಿ ಹಿಟ್ಟಲ್ಲಿ ಹಾಕಿ ತುಂಬ್ಕೊಳ್ತೀನಿ ರೀ. ಈ ರೀತಿಯಲ್ಲಿ ಚೆನ್ನಾಗಿ ತುಂಬ್ಕೊಳ್ಬೇಕ್ರಿ. ಆಮೇಲೆ ಈ ಉಳ್ಳೆ ಒಣ ಹಿಟ್ಟಲ್ಲಿ ಅದ್ಬಿಟ್ಟು ಚೆನ್ನಾಗಿ ತಿಡ್ಕೊಳ್ಬೇಕ್ರಿ. ಸಾವಕಾಶಾಗೆ ತಿಡ್ಕೊಳ್ರಿ, ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತಿಡ್ಕೊಳ್ರಿ. ಹಾಗೆ ನಂತರ ಈ ಕಡೆ ತವಾ ಕಾಯ್ದೈತ್ರಿ. ಇವಾಗ ಹೋಳಿಗೆ ತವಾದ ಮೇಲೆ ಹಾಕಿ ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿಯಾದ Shenga holige ರೆಡಿ ಆಯಿತು ನೋಡ್ರಿ. ಎಷ್ಟು ಚೆನ್ನಾಗಾಗೈತ್ರಿ, ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಬಂದೈತ್ರಿ. ಹಾಗೆ ಎಣ್ಣೆ ಕೂಡ ಎಷ್ಟು ಚೆನ್ನಾಗಿ ಬಿಟ್ಕೊಂಡೈತ್ರಿ. ಈ ಬಿಸಿ ಬಿಸಿ ಶೇಂಗಾದ ಹೋಳಿಗೆ ಜೊತೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಸಂಪೂರ್ಣವಾಗಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು ರೀ.